ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sakshi tv Kannada. ನಾನು ಮೈನುದ್ದೀನ್. ನಾನಿದೀಗ ಮಾನ್ವಿ ತಾಲೂಕಿನ ನೀರಮಾನ್ವಿ ಏನು ಆದರ್ಶ ಸ್ಕೂಲ್ ಪಕ್ಕದಲ್ಲಿದ್ದೇನೆ. ಏನು ಮಾನ್ವಿ ತಾಲೂಕಿನಲ್ಲಿ ಸ್ಯಾಂಕ್ಷನ್ ಆಗಿರುವಂಥ, ಏನು ಮಂಜೂರು ಆಗಿರುವಂಥ ಕೈಗಾರಿಕಾ ತರಬೇತಿ ಕಾಲೇಜನ್ನು ಮಾನ್ವಿ ತಾಲೂಕಿನ ನೀರಮಾನ್ವಿ ಗ್ರಾಮದಲ್ಲಿ ಈಗಿನ ಸಚಿವರಾಗಿರುವಂಥ NS Bosaraj ಅವರು ಮತ್ತು ಶಾಸಕರು GM Naik ಅವರು ಮಂಜೂರು ಮಾಡಿಸಿದ್ದಾರೆ. ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ ಒಂದು ಕಟ್ಟಡ ಕಾಮಗಾರಿ ನಡೀತಾ ಇದೆ. ಆದರೆ ಇಲ್ಲಿ ಈ ಒಂದು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಏನು ಮಾನ್ವಿ ತಾಲೂಕಿನಲ್ಲಿ ಸ್ಯಾಂಕ್ಷನ್ ಆಗಿರುವಂಥ ಸರ್ಕಾರಿ ITI ಕಾಲೇಜನ್ನು ಇಲ್ಲಿ ಮಂಜೂರು ಮಾಡಿಸಿಕೊಂಡು ಬಂದಿದ್ದಾರೆ. ಆದರೆ ನಮ್ಮ ವಿಚಾರ ಏನಪ್ಪ ಅಂದರೆ, ಮಾನ್ವಿ ತಾಲೂಕಿನಲ್ಲಿ ಸರ್ಕಾರಿ ಜಾಗ ಬಹಳಷ್ಟು ಇದೆ, ಅರಣ್ಯ ಪ್ರದೇಶ ಇದೆ. ಆದರೆ ನಮ್ಮ ಈಗಿನ ಸಚಿವರಾಗಿರುವಂಥ NS Bosaraj ಅವರು, ಶಾಸಕರು ಏನು ಈ ಒಂದು ಕಾಲೇಜನ್ನು ಮಾನ್ವಿ ನಗರದಲ್ಲಿ ಪ್ರಾರಂಭ ಮಾಡೋದರಿಂದ ಅಲ್ಲಿನ ವಿದ್ಯಾರ್ಥಿಗಳಿಗೆ, ಸುತ್ತ ಗ್ರಾಮಗಳಿಂದ ಬರುವಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಆದರೆ ಇಲ್ಲಿ ನೀರಮಾನ್ವಿ ಗ್ರಾಮದಲ್ಲಿ ಈ ಒಂದು ಕಟ್ಟಡ ಮಾಡೋದ್ರಿಂದ ವಿದ್ಯಾರ್ಥಿಗಳಿಗೆ ಮುಂದಿನ ದಿನಗಳಲ್ಲಿ ಭಾಳಷ್ಟು ತೊಂದರೆ ಆಗುತ್ತೆ. ಆದರೆ ನಮ್ಮ ಶಾಸಕರು ಮತ್ತು ಸಚಿವರಾಗಿರುವಂಥ NS Bosaraj ಅವರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಇಂಥ ಬಹುಕೋಟಿ ವೆಚ್ಚದಲ್ಲಿ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ತಮ್ಮ ಪ್ರಾಮಾಣಿಕ ಪ್ರಯತ್ನ ಏನು ಮಾಡಿದ್ದೀರಿ. ಆದರೆ ಈ ಪ್ರಾಮಾಣಿಕ ಪ್ರಯತ್ನದಲ್ಲಿ ಮಾನ್ವಿ ನಗರದಲ್ಲಿ ಏನು ಸರ್ಕಾರಿ ಜಾಗ ಇದೆ, ಏನೋ ಮುಷ್ಟೂರು ರಸ್ತೆಯಲ್ಲಿದೆ, ಏನೋ ಚಿಕ್ಕಲ್ಪರಿ ರಸ್ತೆಯಲ್ಲಿರುವಂಥ ಸರ್ಕಾರಿ ಜಾಗ ಇದೆ, ಏನು ಅಲ್ಲಿ ಕೂಡ ಒಂದು ಸಾಕಷ್ಟು ಜಾಗ ಪಾಳು ಬಿದ್ದಿದೆ, ಕಟ್ಟಡಗಳು ಉಪಯೋಗಕ್ಕೆ ಬರ್ತಾ ಇಲ್ಲ. ಅಂಥ ಒಂದು ಕಟ್ಟಡಗಳಲ್ಲಿ ಇಂಥ ಬಹುಕೋಟಿ ವೆಚ್ಚದ ಕಾಮಗಾರಿಯನ್ನು ಮಾಡಿದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಏನು ಇದು ಆದರ್ಶ ಶಾಲೆಗೆ ಬರ್ತಾ ಇರುವಂಥ ಮಕ್ಕಳಿಗೆ ಯಾವುದೇ ರೀತಿ ಬಸ್ ಅನುಕೂಲತೆ ಇಲ್ಲ. ಈಗ ಪ್ರೆಸೆಂಟ್ ಏನು ಬರ್ತಾ ಇದ್ದಾರಲ್ಲ ಸ್ಕೂಲ್ಗೆ, ಹೈಸ್ಕೂಲ್ಗೆ ವಿದ್ಯಾರ್ಥಿಗಳಿಗೆ ಬಸ್ಸಿನ ವ್ಯವಸ್ಥೆನೇ ಇಲ್ಲ. ಅಂಥದ್ರಲ್ಲಿ ಇಲ್ಲಿ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ಮುಂದಾಗಿದ್ದೀರಿ. ಇದರಿಂದ ವಿದ್ಯಾರ್ಥಿಗಳಿಗೆ ಫ್ಯೂಚರ್ ಭಾಳಷ್ಟು ಸಮಸ್ಯೆ ಆಗುತ್ತೆ. ಆ ಒಂದು ಹಿತದೃಷ್ಟಿಯಿಂದ ನಾವು ಈ ಒಂದು ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ದೇವೆ. ಈಗಲಾದರೂ ಈ ಬಗ್ಗೆ ನಮ್ಮ ಹೋರಾಟಗಾರರು, ಜನಪ್ರತಿನಿಧಿಗಳು, ವಿರೋಧ ಪಕ್ಷದವರು, ಏನು ಮಾಜಿ ಶಾಸಕರು ಇದ್ದಾರೆ, ಮೂವರು ಮಾಜಿ ಶಾಸಕರಿದ್ದಾರೆ, ಏನು ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಒಂದು ಹಿತದೃಷ್ಟಿಯಿಂದ ಧ್ವನಿ ಎತ್ತಿರಿ ಅನ್ನೋದೊಂದು ನಮ್ಮ ಒಂದು ಕಳಕಳಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sakshi tv Kannada Manvi. ನಾನು ಮೈನುದ್ದೀನ್. ಮಾನ್ವಿ ನಗರದಲ್ಲಿ ನಿರ್ಮಾಣ ಆಗಬೇಕಾಗಿರುವಂತಹ ಒಂದು ಸರ್ಕಾರಿ ITI ಕಾಲೇಜನ್ನು ತಾಲೂಕಿನ ನೀರಮಾನ್ವಿ ಗ್ರಾಮದ ಹೊರವಲಯದಲ್ಲಿ, ಅಂದರೆ ಆದರ್ಶ ಶಿಕ್ಷಣ ಸಂಸ್ಥೆ ಹಿಂಭಾಗದಲ್ಲಿ ಈ ಒಂದು ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಮುಂದಾಗಿದ್ದಾರೆ ನಮ್ಮ ಶಾಸಕರು ಜಿ ಹಂಪಯ್ಯ ನಾಯಕರು ಮತ್ತು ಸಚಿವರಾದ NS Bosaraj ಅವರು ಕೂಡ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಏನೋ ಬಹುಕೋಟಿ ವೆಚ್ಚದಲ್ಲಿ ಏನೋ ಕಟ್ಟಡ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ನಮ್ಮ ಕಳಕಳಿ ಏನಪ್ಪಾ ಅಂದ್ರೆ, ಈ ವಿಡಿಯೋ ಮಾಡುತ್ತಾ ಉದ್ದೇಶ ಏನಪ್ಪಾ ಅಂದ್ರೆ, ಮಾನ್ವಿ ನಗರದ ಇಂದಿರಾನಗರದಲ್ಲಿ ಇರುವಂತ ಜೈಲ್ ಕ್ವಾರ್ಟರ್ಸ್ ಇರುವಂತ ಸುಮಾರು ಸಾಕಷ್ಟು ಕಟ್ಟಡಗಳು ಪಾಳು ಬಿದ್ದಿವೆ, ಯಾವುದೇ ರೀತಿ ಬಳಕೆಗೆ ಬರ್ತಾ ಇಲ್ಲ. ಅಲ್ಲಿ ಅನೈತಿಕ ಚಟುವಟಿಕೆಗಳು ನಡೀತಾ ಇವೆ.
ಆ ಒಂದು ಕಟ್ಟಡಗಳನ್ನು ನೆಲಸಮ ಮಾಡಿ ಈ ಒಂದು ಸರ್ಕಾರಿ ಐಟಿಐ ಕಾಲೇಜನ್ನು ನಿರ್ಮಾಣ ಮಾಡಿದರೆ ಅನುಕೂಲ ಆಗುತ್ತೆ ತಾಲೂಕಿನ ಎಲ್ಲ ಗ್ರಾಮಗಳಿಗೆ. ನೋಡಿ, ಈಗಾಗಲೇ ಆದರ್ಶ ಶಿಕ್ಷಣ ಸಂಸ್ಥೆಗೆ ಬ್ಯಾಗ್ವಾಟ್, ಬಾಗಲವಾಡ, ನಕ್ಕುಂದಿ ಇನ್ನು ಅನೇಕ ಗ್ರಾಮಗಳಿಂದ ಮಕ್ಕಳು ಬಸ್ ಇಲ್ಲದೆ ಸರಿಯಾದ ಟೈಮಿಗೆ ವಿದ್ಯಾರ್ಥಿಗಳು ಕ್ಲಾಸ್ಗಳಿಗೆ ಹಾಜರಾಗಲಿಕ್ಕೆ ಆಗ್ತಾ ಇಲ್ಲ. ಡ್ರಾಪ್ ಕೇಳ್ಕೊಂಡು ಸಾಕಷ್ಟು ವಿದ್ಯಾರ್ಥಿಗಳು ಹೋಗ್ತಾ ಇದ್ದಾರೆ. ಪರೀಕ್ಷೆ ಸಮಯದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ನಮ್ಮ ಒಂದು ಈ ಒಂದು ಕಳಕಳಿ ಏನಪ್ಪಾ ಅಂದ್ರೆ, ವಿದ್ಯಾರ್ಥಿ ಸಂಘಟನೆಗಳು, ನಿಜಕ್ಕೂ ವಿರೋಧ ಪಕ್ಷಗಳು, ಪ್ರಗತಿಪರ ಚಿಂತಕರು ಈ ಒಂದು ವಿಚಾರ ಇಟ್ಟುಕೊಂಡು ಯಾಕೆ ಮಾತಾಡ್ತಾ ಇಲ್ಲ? ದಯವಿಟ್ಟು ನಮ್ಮ ಶಾಸಕರಿಗೆ ಮತ್ತು ಸಚಿವರಿಗೆ ಎಚ್ಚರಿಸುವ ಕೆಲಸವನ್ನ ಮಾಡಿ. ಈಗಾಗಲೇ ನಂದ್ಯಾಳ ಗ್ರಾಮದಲ್ಲಿ 2 ವಸತಿ ನಿಲಯಗಳು ನಿರ್ಮಾಣ ಆಗಿ ಸುಮಾರು 10 ವರ್ಷಗಳು ಕಳೆದಿವೆ. ಆದರೆ ಯಾವುದೇ ರೀತಿ ಅಲ್ಲಿ ಆ ವಸತಿ ನಿಲಯಗಳು ನಡೀತಾ ಇಲ್ಲ.